ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಚೇರಿಯಲ್ಲಿ ಏನಂದ್ರೆ ಹೊಸ ಹೊಸ ಆಚರಣೆಗೆ ಏನಂದರೆ ಸಾಕಷ್ಟು ಯುವಕರು ಏನಂದ್ರೆ ಇತ್ತೀಚೆಗೆ ನಮ್ಮ ಮದ್ಯಪಾನ ಸೇವನೆ ಮಾಡಿ ಮಾಂಸಾಹಾರ ತಿಂದು ಏನದ ಸಾಕಷ್ಟು ಅಪಘಾತಗಳು ಆಗೋದು ನೋಡಿದೀವಿ ನಾವು ಯಾವುದು ಸುದ್ದಿ ಮಾಧ್ಯಮದಲ್ಲಿ. ಹಂಗಾಗಿ ನಾವೇನದ ಪ್ರತಿ ವರ್ಷದಿಂದ ಈ ವರ್ಷ ಕೂಡ ಏನದ ರೈತ ಬೆಳೆದಿರ್ತಕ್ಕಂಥ ಹಣ್ಣು ಹಂಪಲುಗಳು ಮತ್ತು ನೆಲಗಬ್ಬು ಮತ್ತು ಇವು ಕಲ್ಲಂಗಡಿ ಗಿಲ್ಲಂಗಡಿ ಕಟ್ ಮಾಡಿ ಕೇಸಿನ ಹೊಸ ವರ್ಷ ಆಚರಣೆ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ಕೊಂತ ಬಂದೀವಿ. ಹಂಗಾಗಿ ಈ ವರ್ಷ ಕೂಡ ಏನದ ವಿನೂತನವಾಗಿ ಇದರಿಂದ ಆರೋಗ್ಯನ ಚೆನ್ನಾಗಿರ್ತದ ಮತ್ತು ಯಾವ್ದು ರೋಗ ರುಜಿನ ಬರಲ್ಲ ಮತ್ತು ಅನಾಹುತ ಕೂಡ ಆಗಲ್ಲ ಅಂತಕ್ಕಂಥ ದೃಷ್ಟಿಯಿಂದ ನಾವು ಪ್ರತಿ ವರ್ಷ ಮಾಡ್ಕೊಂತ ಬಂದೀವಿ. ಈ ವರ್ಷನೂ ಕೂಡ ಮಾಡ್ತಿದ್ದೀವಿ. ಎಲ್ಲರೂ ಇದನ್ನ ಆಚರಣೆ ಮಾಡಿಕೇಸಿ ರೈತರಿಗೆ ಬೆಂಬಲ ಸೂಚನೆ ಮಾಡ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸಮಸ್ತ ಕರುನಾಡಿನ ಜನತೆಗೆ ಸಮಸ್ತ ಕರುನಾಡಿನ ಜನತೆಗೆ
ಹೊಸ ವರ್ಷದ ಒಂದು ನಿಮಿಷ, ಒಂದು ಇದು ತಗೋ, ಒಂದು ಫೋಟೋ ತಗೋ. ಕ್ಲಿಯರ್.
ಹಾರ್ದಿಕ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತೈದು ಹಾರ್ದಿಕ ಶುಭಾಶಯಗಳು.
ಹೊಸ ವರ್ಷದ
ಹಾರ್ದಿಕ ಶುಭಾಶಯಗಳು.
ವರ್ಷದ.
ನಮಸ್ಕಾರ, ನನ್ನ ಹೆಸರು ಮಹೇಶ್ ಅಂತ. ನಾನು ಗಿರಿನಾಡು ಚಾಲಕರ ಸಂಘದಿಂದ ಮಾತಾಡ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ಯುವಕರು ಇತ್ತೀಚೆಗೆ ಮದ್ಯಪಾನ, ಧೂಮಪಾನ ಮತ್ತು ವಿದೇಶಿ ಚಟುವಟಿಕೆಯಿಂದ ಹೊಸ ವರ್ಷನ ಆಚರಿಸಿ ತಮ್ಮ ಆರೋಗ್ಯನ ಹಾಳು ಮಾಡ್ಕೋತಿದ್ದಾರೆ. ಹಾಗಾಗಿ ಶ್ರೀಯುತ ಉಮೇಶ್ ಅಣ್ಣ ಮುದ್ನಾಳ್ ಅವರ ನೇತೃತ್ವದಲ್ಲಿ ರೈತ ದೇಶದ ಬೆನ್ನೆಲುಬು. ಹಾಗಾಗಿ ಅವನಿಗೆ ಸಹಕಾರ ಕೊಡುತ್ತಾ ನಾವು ಹಣ್ಣು ಹಂಪಲುಗಳನ್ನು ಮಾಡುತ್ತಾ ತಿಂದರೆ ನಮ್ಮ ಆರೋಗ್ಯನೂ ಸುಧಾರಿಸುತ್ತೆ ಹಾಗೂ ರೈತರ ಕೆಲವೊಂದು ಆರ್ಥಿಕ ಸಂಕಷ್ಟಕ್ಕೂ ನೆರವಾಗುತ್ತಂತ ಒಂದು ವಿನೂತನ ಪ್ರಯೋಗದಿಂದ ಹೊಸ ವರ್ಷ ಹೊಸ ವರ್ಷದ ಆಚರಣೆ ಮಾಡುತ್ತಿದ್ದೀವಿ. ಅದರಾಗಿ ಅದರಿಂದಾಗಿ ನಾವೆಲ್ಲರೂ ಈ ವಿನೂತನ ಪ್ರಯೋಗಕ್ಕೆ ನಾಂದಿ ಹಾಡಿದ ಉಮೇಶ್ ಮುದ್ನಾಳಣ್ಣ ಅವರಿಗೆ ಸ್ಮರಿಸುತ್ತಾ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ.
ಪ್ರತಿ ವರ್ಷದಂತೆ ಕೂಡ ಈ ಈ ವರ್ಷವೂ ಕೂಡ ಈ ನಮ್ಮ ಟೋಕರಿ ಕೋಲಿ ಸ ಜಿಲ್ಲಾ ಕಾರ್ಯಾಲಯದಲ್ಲಿ ನಮ್ಮ ಮುದ್ದೆ ಮುದ್ನಾಳ ಉಮೇಶ್ ಅಣ್ಣನವರ ನೇತೃತ್ವದಲ್ಲಿ ಈ ಮದ್ಯಪಾನ ಸೇವನೆ ಮಾಡದೆ ರೈತ ಬೆಳೆತಕ್ಕಂಥ ಹಣ್ಣು ಹಂಪಲು ತರಕಾರಿಗಳನ್ನು ಸೇವಿಸಿ ಇನ್ನು ವಿನೂತನ ಒಂದು ಹೊಸ ವರ್ಷದ ಆಚರಣೆಯನ್ನು ಬರಮಾಡಿಕೊಂಡು ಎರಡು ಸಾವಿರ ಇಪ್ಪತ್ತೈದರ ಈ ಒಂದು ವರ್ಷ ರೈತರಿಗೂ ಮತ್ತು ಎಲ್ಲ ಜನರಿಗೂ ಕೂಡ ಒಳ್ಳೆಯದಾಗಲಿ ಎಂದು ಈ ಒಂದು ವಿನೂತನ ವರ್ಷ ಹೊಸ ಹೊಸ ವರ್ಷದ ಆಚರಣೆಯನ್ನು ಮಾಡಿದ್ದಕ್ಕಾಗಿ ನಮ್ಮ ಉಮೇಶ್ ಅಣ್ಣನವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ನನ್ನ ಹೆಸರು ಪ್ರಭು ಕೋಡಲ್.
ಇನ್ನೊಬ್ರು.